ಬುದ್ಧಿವಂತ
ಸರ್, ಮುಡಾಕ್ ಹೋಗೋಕೆ ಮುಂಚೆ
ಇಡೀ ಹಗರಣ ಲೂಟಿ ಹೊಡೆಯೋಕ್ಕೆ ಅಂತಲೇ ಮಾಡಿದ ಸಂಚು, ಲೂಟಿ ಹೊಡೆಯೋಕ್ಕೆ ಅಂತಲೇ ಮಾಡಿದ ಸಂಚು. ಶಾಂಗ್ರಿಲಾ ಹೋಟೆಲ್ನಲ್ಲಿ ಮೌಖಿಕ ಸೂಚನೆಯನ್ನು ನಾಗೇಂದ್ರ ಕೊಡ್ತಾನೆ ಅನ್ನುವಂಥ ಮಾಹಿತಿ ನೆಕ್ಕುಂಟಿ ನಾಗರಾಜ್ ಏನು ಹೇಳ್ತಾನೆ ಕೇಳಿ ಅಂತ ಹೇಳಿ ಒಂದು ಸಂಬಂಧವನ್ನು ಜೋಡಿಸಿಕೊಟ್ಟಿದ್ದು ಯಾರಿಗೆ? ಎಂ ಡಿ ಪದ್ಮನಾಭ್ಗೆ. ಅದರ ನಂತರದ ಬೆಳವಣಿಗೆಗಳು ಎಂ ಜಿ ರಸ್ತೆ ಬ್ರಾಂಚಿಗೆ, ಯೂನಿಯನ್ ಬ್ಯಾಂಕಿನ ಬ್ರಾಂಚಿಗೆ ಹಣ ವರ್ಗಾವಣೆ ಮಾಡೋದು, ಅಲ್ಲಿಂದ ಆರ್ ಬಿ ಎಲ್ ಬ್ಯಾ ಬ್ಯಾಂಕು ಹೈದರಾಬಾದ್ ಶಾಖೆಗೆ ಹಣ ಹಣ ವರ್ಗಾವಣೆ ಮಾಡೋದು, ಅಲ್ಲಿಂದ ಫಸ್ಟ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಗೆ ಹಣ ವರ್ಗಾವಣೆ ಆಗೋದು, ಇದೆಲ್ಲ ಒಂದು ಸಂಚಿನ ಭಾಗ. ಇದರಲ್ಲಿ Congress ಸಿಗೂ ಹಣ ಹೋಗಿರೋದ್ರಿಂದ, Congress ಚುನಾವಣೆಗೂ ಬಳಕೆಯಾಗಿರೋದ್ರಿಂದ ಈ ಸತ್ಯವನ್ನು ಅವರು ಹೊರಗೆ ತರಬಾರ್ದು ಅಂತಲೇ ಪ್ರಯತ್ನ ಮಾಡ್ತಿದ್ದಾರೆ. ಅದನ್ನು ಮುಚ್ಚಾಕೊಳ್ಳೋಕ್ಕೆ ಎಲ್ಲ ಪ್ರಯತ್ನ ಮಾಡ್ತಿದ್ದಾರೆ. ಇದರಲ್ಲಿ ಇದೇನು ವಾಪಸ್ ಬರೋಕ್ಕೋಸ್ಕರ ಮಾಡಿದ ಪ್ಲಾನ್ ಅಲ್ಲ ಇದು, ಲೂಟಿ ಹೊಡೆಯೋಕ್ಕೆ ಅಂತಲೇ ಮಾಡಿದ ಪ್ಲಾನು. ಸಿಸ್ಟಮೆಟಿಕ್ ಆಗಿ ಪ್ಲಾನ್ ಮಾಡಿದ್ರು. ಚಂದ್ರಶೇಖರ್ ಅವರ ಆತ್ಮಹತ್ಯೆಯಿಂದಾಗಿ ಪ್ರಕರಣ ಹೊರಗಡೆ ಬಂತು, ಇಲ್ಲದೇ ಇದ್ರೆ ಪ್ರಕರಣ ಹೊರಗಡೆ ಬರ್ತಿರ್ಲಿಲ್ಲ. ಪ್ರಕರಣವನ್ನು ಮುಚ್ಚಾಕೋದಕ್ಕೆ ಬೇಕಾದ ರೀತಿಯ ಪ್ಲಾನ್ ಮಾಡಿಕೊಂಡು ಯೋಜನೆ ಮಾಡಿಕೊಂಡೇ ಹಗರಣ ನಡೆಸಿರೋದು. ಈ ದೊಡ್ಡ ದೊಡ್ಡವರು ಇರೋ ಕಾರಣಕ್ಕೋಸ್ಕರನೇ ಈ ಹಗರಣವನ್ನು ಸಮಗ್ರವಾಗಿ ತನಿಖೆ ನಡೆಸುವಂಥ ಇಚ್ಛೆ ಎಸ್ ಐ ಟಿಗಿಲ್ಲ, ದೊಡ್ಡ ದೊಡ್ಡವರು ಇರೋ ಕಾರಣಕ್ಕೋಸ್ಕರನೇ. ಇದರ ಸಮಗ್ರ ತನಿಖೆ ಎರಡೆರಡು ಏಜೆನ್ಸಿ ಮಾಡೋದು ಕೂಡ ಎಷ್ಟು ಮಟ್ಟಿಗೆ ಸರಿ ಅನ್ನೋ ಒಂದು ಪ್ರಶ್ನೆಯೂ ಇದೆ. ಇಷ್ಟೊತ್ತಿಗಾಗಲೇ ರಾಜ್ಯ ಸರ್ಕಾರ ತನ್ನ ಸಮಗ್ರ ದಾಖಲೆಗಳ ಜೊತೆಗೆ ಅರೆಸ್ಟ್ ಮಾಡಿರೋರನ್ನು ಸೇರಿಸಿ ಸಿ ಬಿ I ವಶಕ್ಕೆ ಒಪ್ಪಿಸಬೇಕಾಗಿತ್ತು. ಯಾರ್ಯಾರನ್ನ ಬಂಧಿಸಿದ್ದಾರೆ ಅವ್ರನ್ನೂ ಸೇರಿಸಿ ಸಮಗ್ರ ದಾಖಲೆಯ ಜೊತೆಗೆ ಸಿ ಬಿ I ವಶಕ್ಕೆ ಒಪ್ಪಿಸಬೇಕಾಗಿತ್ತು. ಒಪ್ಪಿಸುವ ಕೆಲಸನೂ ಮಾಡಿಲ್ಲ. ಬದಲಿಗೆ ವಿಷಯಾಂತರ ಮಾಡೋಕ್ಕೆ ಏನು ಬೇಕು ಆ ಪ್ರಯತ್ನನೇ ಅವ್ರು ಮಾಡ್ತಿದ್ದಾರೆ. ದೊಡ್ಡ ತಲೆಗಳ ರಕ್ಷಣೆ ಮಾಡೋಕ್ಕೆ ಏನು ಬೇಕು ಆ ಪ್ರಯತ್ನನೇ ಮಾಡ್ತಿದ್ದಾರೆ.
ಅಂದ್ರೆ ಈ ಆಡಿಯೋ ರಿಲೀಸ್ ಆಗಿದ್ದು ಕೂಡ ವಿಷಯಾಂತರ ಮಾಡೋಕ್ಕೆ ದೊಡ್ಡವರ.
ನನ್ನದ್ರ ನನಗದ್ರ ಬಗ್ಗೆ ನೀವು ಆಡಿಯೋ ಈಗ ಹೇಳಿದ್ರಿ, ಇದು ಒಂದು ಪೂರಕ ಸಾಕ್ಷಿ ಅಂತ ಪರಿಗಣಿಸ್ಬೋದು. ಈ ಲೂಟಿ ಹೊಡೆಯೋಕ್ಕೆ ಮಾಡಿರುವ ಪ್ರಯತ್ನದ ಒಂದು ಪೂರಕ ಸಾಕ್ಷಿ ಅಂತ ಈ ಆಡಿಯೋವನ್ನು ನಾವು ಪರಿಗಣಿಸ್ಬೋದು. ಆಡಿಯೋದ ಹಿನ್ನೆಲೆ ಮುನ್ನೆಲೆ ಗೊತ್ತಿಲ್ಲದೆ ಇರೋದ್ರಿಂದ ನಾನು ಅದ್ರ ಬಗ್ಗೆ ಏನೂ ಕಾಮೆಂಟ್ಸ್ ಮಾಡೋಕ್ಕೆ ನಾನು ಹೋಗೋದಿಲ್ಲ. ತನಿಖೆ ಆಮೇಲೆ, ಮೊದಲು ನೀವು ರಾಜೀನಾಮೆ ಕೊಡಿ, ನೈತಿಕ ಹೊಣೆ ಹೊತ್ತು ನೀವು ರಾಜೀನಾಮೆ ಕೊಡಿ. ರಾಜೀನಾಮೆ ಕೊಟ್ಟು ಆಮೇಲೆ ನ್ಯಾಯಾಂಗ ತನಿಖೆ ಆಗಬೇಕು, ಅದು ನಮ್ಮ ಆಗ್ರಹ ಇದೆ. ಮತ್ತು ಕೆಂಪಣ್ಣ ಆಯೋಗ ಟೇಬಲ್ ಮಾಡಬೇಕು ಅಂತ ನಾನು ಆಗ್ರಹಿಸ್ತೇನೆ. ಇನ್ನೊಂದು ರೀಡು ಪ್ರಕರಣ ಥರ ಈ ಈ ಪ್ರಕರಣವು ಮುಚ್ಚಿ ಹೋಗಬಾರದು. ಮುಚ್ಚಿ ಹಾಕೋದಕ್ಕೋಸ್ಕರನೇ ಒಂದು ದೊಡ್ಡ ವ್ಯವಸ್ಥಿತವಾಗಿರುವಂತಹ ಯೋಜನೆ. ಆ ಕಾರಣಕ್ಕೋಸ್ಕರನೇ ಕಡತ ಕಡತಗಳೇ ನಾಪತ್ತೆ ಆಗಿರೋದು, ಕಡತಗಳೇ ನಾಪತ್ತೆ.
ಯಾಕೆಂದ್ರೆ ಪ್ರಭಾವಿಗಳೆಷ್ಟು ಇದ್ರ ಹಿನ್ನೆಲೆ ಕಾರಣಕ್ಕೋಸ್ಕರ ಕಡತಗಳೇ ನಾಪತ್ತೆ. ಹೆಲಿಕಾಪ್ಟರಿಂದ ತಂದ ಕಡತಗಳೆಷ್ಟು? ಮೈಸೂರಿನಿಂದ ಬೈರತಿ ಸುರೇಶ್ ಹೆಲಿಕಾಪ್ಟರಲ್ಲಿ ತಂದಂಥ ಕಡತಗಳೆಷ್ಟು? ಅದನ್ನ ದಾಖಲೆ ಎಷ್ಟು ಮಾಡಿದ್ದೀರಾ? ಯಾವ್ಯಾವುದು ಅಂತ ಸ್ಕ್ಯಾನಿಂಗ್ ಮಾಡಿದ್ದೀರಾ? ಸ್ಕ್ಯಾನಿಂಗ್ ಮಾಡಿ ಆ ಕಡತಗಳನ್ನು ಸಂರಕ್ಷಿಸಿಡುವಂಥ ಕೆಲಸ ನಡೆದಿದೆಯಾ? ಎಲ್ಲಿಗೋಯ್ತು ಕಡತಗಳು? ಎಲ್ಲಿಗೋಯ್ತು ಕಡತಗಳು? ಯಾರೋ ಇಬ್ಬರು ಅಧಿಕಾರಿಗಳನ್ನ ನೇಮಕ ಮಾಡಿ ಇದನ್ನ ತನಿಖೆ ಅಂತ ಹೇಳಿದ್ರೆ ಆ ಅಧಿಕಾರಿಗಳು ಮುಖ್ಯಮಂತ್ರಿಗಳ ವಿರುದ್ಧ ರಿಪೋರ್ಟ್ ಕೊಡ್ತಾರಾ? ನಗರಾಭಿವೃದ್ಧಿ ಸಚಿವರ ವಿರುದ್ಧ ರಿಪೋರ್ಟ್ ಕೊಡ್ತಾರಾ ಆ ಅಧಿಕಾರಿಗಳು? ಹಾಗಾಗಿ ಮುಖ್ಯಮಂತ್ರಿಗಳೇ, ನಿಮ್ಮ ಹದಿಮೂರರ ಅಫಿಡವಿಟ್ಟು ಚುನಾವಣೆಗೆ ಸಲ್ಲಿಸಿದಂಥ ಒಮ್ಮೆ ಓದ್ ತೆಗೆದು ಓದಿ, ಹದಿನೆಂಟರ ಅಫಿಡವಿಟ್ ಓದಿ. ಎರಡ್ ಸಾವಿರದ ಹತ್ತರಲ್ಲೇ ಅರ್ಶಿನ ಕುಂಕುಮ ಕೊಟ್ಟ ಮೇಲೆ ನೀವು ಅದನ್ನು ಯಾಕೆ ಕಾಣಿಸ್ಲಿಲ್ಲ? ಈ ಕಾರಣಕ್ಕೆ ರಾಜೀನಾಮೆ ಕೊಡಿ. ಇನ್ನು ಉಳಿದಿದ್ದ ಕತೆ ಆಮೇಲೆ ಹೇಳೋಣ, ಉಳಿದಿದ್ದ ಚರ್ಚೆ ಆಮೇಲೆ ಮಾಡೋಣ. ಈ ಸುಳ್ಳು ಅಫಿಡವಿಟ್ ಕೊಟ್ಟಿರೋ ಕಾರಣಕ್ಕೋಸ್ಕರ ಮೊದಲು ರಾಜೀನಾಮೆ ಕೊಡಿ. ಸುಳ್ಳು ಅಫಿಡವಿಟ್ ನಿಮ್ ನೀವು ಸಹಿ ಹಾಕಿ ಕೊಟ್ಟಿರೋ ಅಫಿಡವಿಟ್ ಇದು ಅಂಗೈ ಹುಣ್ಣಿಗೆ ಕನ್ನಡಿ ಹಿಡಿದಿರುವಂಥ ಅಫಿಡವಿಟ್. ಹಾಗಾಗಿ ರಾಜೀನಾಮೆ ಕೊಡಬೇಕು ಅಂತ ಆಗ್ರಹಿಸ್ತೇನೆ. ಅವನ್ನ ಮೇಲಕ್ಕೆ ಹಾಕೊಂಡಿದ್ದಾರೆ. ನಿಮ್ಮ ನಲವತ್ತು ವರ್ಷದ ಆಡಳಿತ ಅನುಭವದಲ್ಲಿ ಲೂಟಿ ಹೊಡೆಯೋದಕ್ಕೆ ಹೊಸ ಹೊಸ ದಾರಿಯ ಅನ್ವೇಷಣೆ ಮಾಡಿದ್ದೀರಿ ಅಂತ ಆಯಿತು. ನಿಮ್ಮ ನಲವತ್ತು ವರ್ಷದ ಆಡಳಿತದ ಅನುಭವ ಅದು ಜನರಿಗೆ ಸಹಾಯಕ ಆಗೋದ್ರ ಬದಲಿಗೆ ಲೂಟಿ ಹೊಡೆಯೋದಕ್ಕೆ ಹೊಸ ಹೊಸ ಮಾರ್ಗವನ್ನು ಹುಡುಕಿದ್ದೀರಿ ಅಂತ ಅನ್ನುವಂಥ ರೀತಿಯಲ್ಲಿ ನಿಮ್ಮ ನಲವತ್ತು ವರ್ಷದ ಅನುಭವ ಇದೆ. ನಾನು ಅದಕ್ಕೆ ಆಗ್ರಹಿಸ್ತೇನೆ, ಒಂದು ಅಂಗೈ ಹುಣ್ಣಿಗೆ ಕನ್ನಡಿ ಹಿಡಿಬೇಕಾಗಿಲ್ಲ. ರೆಡ್ ಹ್ಯಾಂಡಾಗಿ ಸಿಗಾಕೊಂಡ ಮೇಲೂ ಕೂಡ ನಾನು ಕಳ್ಳ ಅಲ್ಲ ಅಂತ ಹೇಳಿದ್ರೆ ಯಾರೂ ನಂಬಲ್ಲ. ನೈತಿಕ ಹೊಣೆ ನೀವು ಹೊರಲೇಬೇಕು. ಕಾನೂನಾತ್ಮಕ ಪ್ರಕ್ರಿಯೆಗಳು ಆಮೇಲೆ, ಕಾನೂನಾತ್ಮಕ ಪ್ರಕ್ರಿಯೆಗಳಾಗೋದು, ತನಿಖೆ ವರದಿ ಬರೋದು ಅದು ನಂತರದ ವಿಷಯ. ನೀವು ರಾಜ್ಯದ ಆಡಳಿತದ ಮುಖ್ಯಸ್ಥರಾಗಿ ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆ ಕೊಡಿ. ನಾನು ನಿಮಗೆ ನೆನಪಿಸ್ಲಿಕ್ಕೆ ಬಯಸ್ತೇನೆ, ಎಲ್ ಕೆ ಅಡ್ವಾಣಿಯವರು ಸಂಸದರಾಗಿದ್ದರು, ಅವರು ಮಂತ್ರಿಯಾಗಿರಲಿಲ್ಲ, ಸಂಸದರಾಗಿದ್ದರು. ಒಂದು ಡೈರಿಯಲ್ಲಿ, ಹವಾಲಾ ಡೈರಿಯಲ್ಲಿ ಪ್ರಕರಣದಲ್ಲಿ ಎಲ್ ಕೆ ಎ ಅಂತ ಮಾತ್ರ ಇತ್ತು, ಎಲ್ ಕೆ ಅಡ್ವಾಣಿ ಅಂತಲೂ ಇರಲಿಲ್ಲ. ಕೆಲವರು ಎಲ್ ಕೆ ಎ ಅಂದರೆ ಲಾಲ್ ಕೃಷ್ಣ ಅಡ್ವಾಣಿ ಅಂತ ಹೇಳಿದ್ರು. ಆ ಕ್ಷಣದಲ್ಲಿ ಲಾಲ್ ಕೃಷ್ಣ ಅಡ್ವಾಣಿ ಅವರು ರಾಜೀನಾಮೆ ಕೊಟ್ಟರು. ಅವ್ರು ಹೇಳಿದರು, ನಾನು ನಿರಪರಾಧಿ ಅಂತ ಸಾಬೀತಾಗೋವರೆಗೂ ನಾನು ಚುನಾವಣೆ ಕಂಟೆಸ್ಟ್ ಮಾಡಲ್ಲ ಅಂತ ಹೇಳಿದರು. ರಾಜೀನಾಮೆ ಕೊಟ್ಟಿದ್ದು ಸಂಸತ್ ಸ್ಥಾನಕ್ಕೆ. ಅದು ಮೌಲ್ಯವನ್ನು ಎತ್ತಿ ಹಿಡಿತಕ್ಕಂಥದ್ದು. ನೀವು ಮಾಡೋದು ಬಂಡತನ. ನಿಮಗೆ ರೆಡ್ ಹ್ಯಾಂಡ್ ಆಗಿ ಇಷ್ಟೆಲ್ಲ ದಾಖಲೆಗಳ ನಡುವೆ ದಾಖಲೆಗಳು ಸ್ಪಷ್ಟವಾಗಿ ಹಗರಣ ನಡೆದಿದೆ ಅಂತ ಹೇಳ್ತಾ ಇದ್ರು ಕೂಡ ಬಂಡತನದಲ್ಲಿ ಸಮರ್ಥನೆ ಮಾಡ್ಕೊಳ್ತಾ ಇದ್ದೀರಿ, ಬಂಡತನದಲ್ಲಿ ಸಮರ್ಥನೆ ಮಾಡ್ಕೊಳ್ತಾ ಇದ್ದೀರಿ.
ನೀವು ಪಾರದರ್ಶಕವಾಗಿಯೂ ನಡ್ಕೊಂಡಿಲ್ಲ, ಪ್ರಾಮಾಣಿಕವಾಗಿಯೂ ನಡ್ಕೊಂಡಿಲ್ಲ. ಪಾಮ್ ಪ್ರಾಭ ಪಾರದರ್ಶಕತೆ ಮತ್ತು ಪ್ರಾಮಾಣಿಕತೆ ಕಾರಣಕ್ಕೋಸ್ಕರ ನೀವು ನಿರಪರಾಧಿ ಹೌದೋ ಅಲ್ಲವೋ ಅಂತ ತೀರ್ಮಾನ ಆಗೋವರೆಗೂ ನೀವು ಅಪರಾಧಿಯೇ, ನೀವು ರಾಜೀನಾಮೆ ಕೊಡಬೇಕು. ಇನ್ನು ಜುಡಿಷಿಯರಿ ಎನ್ಕ್ವೈರಿ ಡಿಮಾಂಡು ಹಲವರು ಕೇಳಿದ್ದಾರೆ, ನ್ಯಾಯಾಂಗ ತನಿಖೆ ಆಗಬೇಕು ಅಂತ. ಅರ್ಕಾವತಿ ಪ್ರಕರಣದ ರೀಡ್ಯೂ ಕೆಂಪಣ್ಣ ಆಯೋಗ ವರದಿ ಕೊಟ್ಟಿದೆ, ಟೇಬಲ್ ಮಾಡಿ ವರದಿನ. ನೀವೇ ನೇಮಕ ಮಾಡಿದ ಆಯೋಗ, ಮಾನ್ಯ ಸಿದ್ದರಾಮಯ್ಯನವರೇ ನೇಮಕ ಮಾಡಿದ ಆಯೋಗ, ಅದು ವರದಿ ಕೊಟ್ಟಿದೆ, ಟೇಬಲ್ ಮಾಡಿ. ಯಾಕೆ ಟೇಬಲ್ ಮಾಡಿಲ್ಲ? ಅದನ್ನು ಟೇಬಲ್ ಮಾಡಿ. ಇದು ಕೂಡ ಇನ್ನೊಂದು ರೀಡು ಪ್ರಕರಣ ಥರ ಆಗಬಾರದು. ಗ್ಲೌಸ್ ಹಾಕೊಂಡು ಫಿಂಗರ್ ಪ್ರಿಂಟ್ ಇಲ್ದಲೇ ತಿಂದವನು ಸಿ ಸಿ ಕ್ಯಾಮ್ರಾದಲ್ಲಿ ಕಾಣ್ತಾ ಇದೆ, ಫಿಂಗರ್ ಪ್ರಿಂಟ್ ಇಲ್ಲ, ಮುಖ ಮುಚ್ಕೊಂಡ್ಬಿಟ್ಟಿದ್ದಾನೆ. ಹಂಗಾಯ್ತು ಈಗ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಮರ್ಥನೆ ಮಾಡ್ಕೊಳ್ತಿರೋದು. ಇದನ್ನು ಇದರ ಈ ಜಮೀನನ್ನ ಖರೀದಿ, ಈ ಜಮೀನಿನ ಡಿನೋಟಿಫಿಕೇಶನ್ನು, ಈ ಜಮೀನಿನ ದಾನಪತ್ರ, ಈ ಜಮೀನಿಗೆ ಸಂಬಂಧಪಟ್ಟಂತೆ ಹದಿಮೂರು ಹದಿನೆಂಟು ಇಪ್ಪತ್ತ್ಮೂರರ ಇವರು ಚುನಾವಣಾ ಅಫಿಡವಿಟ್ನಲ್ಲಿ ಸತ್ಯವನ್ನು ಮರೆಮಾಚಿರೋದು, ಇದೆಲ್ಲದರ ಕಾರಣಕ್ಕೆ ಅವರು ರಾಜೀನಾಮೆ ಕೊಡಲೇಬೇಕು. ಖರೀದಿಯಿಂದ ಹಿಡಿದು ಅಫಿಡವಿಟ್ನವರೆಗೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಬುದ್ಧಿವಂತಿಕೆ ಮತ್ತು ಭ್ರಷ್ಟಾಚಾರ ಎರಡೂ ಬಯಲಿಗೆ ಬಂದಿದೆ. ಭ್ರಷ್ಟಾಚಾರವೂ ಬಯಲಿಗೆ ಬಂದಿದೆ, ಬುದ್ಧಿವಂತಿಕೆಯೂ ಕೂಡ ಬಯಲಿಗೆ ಬಂದಿದೆ. ಆ ಕಾರಣಕ್ಕೋಸ್ಕರ ನೀವು ರಾಜೀನಾಮೆ ಕೊಡಬೇಕು ಅಂತ ನಾನು ಆಗ್ರಹಿಸ್ತೇನೆ. ನಿಮ್ಮ ರಾಜೀನಾಮೆಯೇ ಪರಿಹಾರ. ನಂತರದ್ದು ಇದರೊಳಗೆ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ, ಯಾರ್ಯಾರು ಇನ್ನೆಷ್ಟು ಕೋಟಿ ಹಗರಣಗಳು ನಡೆದಿದೆ, ಎಷ್ಟು ನಿವೇಶನಗಳು ಈ ರೀತಿ ಪರಭಾರೆ ಆಗಿದ್ದಾವೆ, ಇಡೀ ರಾಜ್ಯದಲ್ಲಿ ಡಿನೋಟಿಫಿಕೇಶನ್ ಪ್ರಕರಣಗಳೆಷ್ಟು, ಇದೆಲ್ಲದರ ಬಗ್ಗೆ ತನಿಖೆಗೆ ನ್ಯಾಯಾಂಗ ತನಿಖೆ ಮಾಡಿ. ನ್ಯಾಯಾಂಗ ತನಿಖೆಗೆ ಮುಂಚೆ ನೀವು ರಾಜೀನಾಮೆ ಕೊಡಿ. ಬರವಣಿಗೆಗಳೇನಿದ್ದಾವೆ ಅನುಮಾನ ಹುಟ್ಟಿಸ್ತಾ ಇದೆ. ನಾವು ಒತ್ತಡ ಹಾಕೋವರೆಗೂ ಎಲ್ಲಿ ನೆಕ್ಕಂಟಿ ನಾಗರಾಜನ್ನ ಸಂಬಂಧ ಇದೆ ಅಂತ ಒಪ್ಕೊಳ್ಳೋಕೆ ತಯಾರಿರಲಿಲ್ಲ. ನಾವು ಒತ್ತಡ ಹಾಕೋವರೆಗೂ ನಾಗೇಂದ್ರಗೂ ಒಂದು ನೋಟಿಸ್ ಸಹಿತ ಕೊಡಲ್ಲ. ಅಂದರೆ ಅದರ ಅರ್ಥ ಏನು? ನಾವು ಒತ್ತಡ ಹಾಕುವವರೆಗೂ ನಾಗೇಂದ್ರ ಅವರ ರಾಜೀನಾಮೆ ಪಡೆಯೋಕ್ಕೂ ತಯಾರಿರಲಿಲ್ಲ ಮುಖ್ಯಮಂತ್ರಿಗಳು. ಇದು ಹೆಂಗಾಗಿದೆ ಸರ್ಕಾರದಲ್ಲಿ ಸ್ಥಿತಿ ಅಂದರೆ, ನಾನು ಕಳ್ಳ ನೀನು ಕಳ್ಳ, ನೀನು ಸುಮ್ಮನಿದ್ಬಿಡು ನಾನು ಸುಮ್ಮನಿದ್ಬಿಡು ಅನ್ನುವಂಥ ಮಾನಸಿಕತೆಗೆ ಬಂದಂಥ ಪರಿಸ್ಥಿತಿ ಇದೆ. ನೋಡಿ, ಎರಡನೇದು ಮೂಡ ಹಗರಣ. ಮೂಡ ಹಗರಣದಲ್ಲಿ ಸುತ್ಕೊಂಡಿರೋದು ಯಾರಿಗೆ? ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ತಲೆಗೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ತಮ್ಮ ಮೂಲಕ ನಾನು ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೇನೆ. ಒಂದ್ಸರಿ ನೋಟಿಫಿಕೇಶನ್ ಆದ ಜಮೀನನ್ನು ಕೊಂಡ್ಕೊಳ್ಳೋಕೆ ಬರುತ್ತಾ? ನೋಟಿಫಿಕೇಶನ್ ಆಗಿ ಮೂಡ ನ್ಯಾಯಾಲಯಕ್ಕೆ ದುಡ್ಡು ಕಟ್ಟಿದೆ, ಕೋರ್ಟಿಗೆ ದುಡ್ಡು ಕಟ್ಟಿದೆ, ಕೊಂಡ್ಕೊಳ್ಳೋಕೆ ಬರುತ್ತಾ? ನಿಮ್ಮ ಭಾವಮೈದ ಕೊಂಡ್ಕೊಂಡಿದ್ದ ಅಪರಾಧ ಅಲ್ವಾ? ಅಲ್ಲಿಂದಲೇ ಶುರುವಾಗಿದೆ. ಯಾರ ಪ್ರಭಾವದ ಮೇಲೆ ನಿಮ್ಮ ಭಾವಮೈದ ಕೊಂಡ್ಕೊಂಡ? ಯಾರ ಪ್ರಭಾವದ ಕಾರಣಕ್ಕೆ ತೊಂಬತ್ತೆಂಟರಲ್ಲಿ ಇದನ್ನು ಡಿನೋಟಿಫಿಕೇಶನ್ ಮಾಡಿದ್ರು? ಏನು ಕಾರಣ ಡಿನೋಟಿಫಿಕೇಶನ್? ನೀವು ಕೋರ್ಟಿಗೆ ಸಬ್ಮಿಟ್ ಮಾಡಿದ್ದೀರಿ ದುಡ್ಡನ್ನು, ಕೋರ್ಟಿಗೆ ಸಬ್ಮಿಟ್ ಮಾಡಿದ ಮೇಲೆ ಡಿನೋಟಿಫಿಕೇಶನ್ ಯಾಕೆ ಮಾಡಿದ್ರು? ಅದರಲ್ಲೂ ಸಿದ್ದರಾಮಯ್ಯನವ್ರ ಪ್ರಭಾವ ಇದೆ. ತೊಂಬತ್ತೆಂಟರಲ್ಲಿ ಡಿನೋಟಿಫಿಕೇಶನ್ ಮಾಡೋದ್ರೊಳಗೂ ಸಿದ್ದರಾಮಯ್ಯನವ್ರ ಪ್ರಭಾವ ಇದೆ, ಕೊಂಡ್ಕೊಳ್ಳೋದ್ರೊಳಗೂ ಪ್ರಭಾವ ಇದೆ. ಮುಂದುವರೆದು ಲ್ಯಾಂಡನ್ನು ಕನ್ವರ್ಷನ್ ಮಾಡ್ತಾರಲ್ಲ, ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಬೇಕು. ಡೆವಲಪ್ ಆಗಿರುವ ಲ್ಯಾಂಡು, ಸೈಟ್ ನಿವೇಶನ ಹಂಚಿಕೆ ಆಗಿರುವ ಲ್ಯಾಂಡನ್ನು ಕೃಷಿ ಭೂಮಿ ಅಂತ ಹೆಂಗೆ ಪರಿಗಣಿಸ್ತೀರಿ? ಕೃಷಿ ಭೂಮಿಯನ್ನು ಡೆವಲಪ್ ಆದಮೇಲೆ ನೀವು ಕನ್ವರ್ಷನ್ ಮಾಡಲಿಕ್ಕೆ ಎಲ್ಲಿ ಬರುತ್ತೆ? ಹೆಂಗೆ ಕನ್ವರ್ಷನ್ ಮಾಡ್ಲಿಕ್ಕೆ ಬರುತ್ತೆ? ಹಂಗಾರೆ ಆ ಬಡಾವಣೆ ಡೆವಲಪ್ ಆಗಿದ್ದು ಯಾವಾಗ? ಅಭಿವೃದ್ಧಿ ಪಡಿಸಿದ್ದು ಯಾವಾಗ? ಡಿನೋಟಿಫಿಕೇಶನ್ ಮಾಡಿದ ಮೇಲೆ ಅಭಿವೃದ್ಧಿ ಪಡಿಸೋದು ತಪ್ಪಾಗತ್ತೆ, ಅಥವಾ ಅಭಿವೃದ್ಧಿ ಪಡಿಸಿದ ಮೇಲೆ ಡಿನೋಟಿಫಿಕೇಶನ್ ಮಾಡೋದು ತಪ್ಪಾಗತ್ತೆ. ನಿರಂತರವಾಗಿ ಎಲ್ಲ ಸಂದರ್ಭಗಳಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಶಾಸಕರಾಗಿ, ಉಪಮುಖ್ಯಮಂತ್ರಿಯಾಗಿ, ವಿರೋಧ ಪಕ್ಷದ ನಾಯಕರಾಗಿ ಒಂದಲ್ಲ ಒಂದು ಜವಾಬ್ದಾರಿನಲ್ಲಿ ಇದ್ದೇ ಇದ್ದರು. ಅಂದರೆ ಪ್ರಭಾವ ಬೀರುವ ಸ್ಥಾನದಲ್ಲೇ ಇದ್ದರು. ಪ್ರಭಾವ ಬೀರುವ ಸ್ಥಾನದಲ್ಲೇ ಅವರು ಅದೇ ಜಾಗದಲ್ಲಿ ಇದ್ದರು. ಮಜಾ ಅಂದರೆ ಇವರ ಭಾವಮೈದ ಇವರ ಪತ್ನಿ ಪಾರ್ವತಮ್ಮ ಅವರಿಗೆ ಕುಂಕುಮಕ್ಕೆ ಅಂತ ಕೊಡ್ತಾನೆ. ಹದಿಮೂರರ ವಿಧಾನಸಭಾ ಚುನಾವಣಾ ಅಫಿಡವಿಟ್ನಲ್ಲಿ ಅದನ್ನು ಕಾಣಿಸೋದೇ ಇಲ್ಲ. ಅಂದರೆ ಕಾಣದಂತೆ, ಸಿದ್ದರಾಮಯ್ಯನವರಿಗೆ ಕಾಣದಂತೆ ಕುಂಕುಮ ಕೊಟ್ಟು, ಕುಂಕುಮಕ್ಕೆ ದಾನಪತ್ರವಾಗಿ ಕೊಟ್ರ. ಅಫಿಡವಿಟಲ್ಲಿ ಸುಳ್ಳು ಅಫಿಡವಿಟ್ ಕೊಡೋದು ಅಪರಾಧ ಹೌದೋ ಅಲ್ವೋ ಮಾನ್ಯ ಸಿದ್ದರಾಮಯ್ಯನವರೇ? ಸುಳ್ಳು ಅಫಿಡವಿಟ್ ಕೊಡೋದು ಅಪರಾಧ ಹೌದೋ ಅಲ್ಲವೋ? ಸುಳ್ಳು ಅಫಿಡವಿಟ್ಗೆ ಶಿಕ್ಷೆ ಏನು? You are law graduate, ನೀವು ಪ್ರಾಕ್ಟೀಸಿಂಗ್ ಅಡ್ವೊಕೇಟ್ ಆಗಿದ್ರಿ. ಸುಳ್ಳು ಅಫಿಡವಿಟ್ಗೆ ಶಿಕ್ಷೆ ಇದೆಯೋ ಇಲ್ವೋ? ನೀವು ಹದಿಮೂರರ ವಿಧಾನಸಭಾ ಚುನಾವಣೆ ಅಫಿಡವಿಟ್ನಲ್ಲಿ ನಿಮ್ಮ ಪತ್ನಿಗೆ ದಾನ ರೂಪದಲ್ಲಿ ಬಂದಂಥ ಈ ಕೆಸರೆ ಗ್ರಾಮದ ಸರ್ವೆ ನಂಬರು ನಾನ್ನೂರ ಅರವತ್ನಾಲ್ಕರ ಜಮೀನನ್ನು ಯಾಕೆ ಅಫಿಡವಿಟಲ್ಲಿ ಕಾಣಿಸಿಲ್ಲ?
ಇನ್ನೂ ಮಜಾ ಅಂದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಈ ಆಸ್ತಿಯ ಬೆಲೆ ಇಪ್ಪತ್ತೈದು ಲಕ್ಷ, ಎರಡು ಸಾವಿರದ ಇಪ್ಪತ್ತ್ಮೂರರ ಅಫಿಡವಿಟ್ಟಿಗೆ ಎಂಟು ಕೋಟಿ ಚಿಲ್ಲರೆ. ಈಗ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕ್ಲೈಮ್ ಮಾಡಿದ್ದು ಸಾರ್ವಜನಿಕ ರೂಪದಲ್ಲಿ ಅರುವತ್ತು ಕೋಟಿ ರೂಪಾಯಿ ಕೊಡ್ರಿ, ನನ್ನ ಸೈಟ್ ವಾಪಸ್ ತಗೊಳ್ರಿ. You are Chief Minister, ನೀವು ರಾಜ್ಯದ ಮುಖ್ಯಮಂತ್ರಿ. ರಾಜ್ಯದಲ್ಲಿರುವಂಥ ಎಲ್ಲ ರೈತರಿಗೂ ಇದೇ ನ್ಯಾಯ ಕೊಡಿ. ನೀವು ಈಗೇನು ನೀವು ಹೇಳ್ತಾ ಇದ್ದೀರಲ್ಲ, ಇದೇ ನ್ಯಾಯ ಕೊಡಿ. ಅಂದರೆ ಹದಿನೆಂಟರಲ್ಲಿ ಇಪ್ಪತ್ತೈದು ಲಕ್ಷದ ಬೆಲೆ ಬಾಳುವ ನಿವೇಶನ ನಿಮ್ಮ ಅಫಿಡವಿಟಲ್ಲಿ ಕಾಣಿಸ್ಕೊಂಡಿರೋದು, ಅದು ಇಪ್ಪತ್ತ್ಮೂರು ಬರೋತ್ತಿಗೆ ಎಂಟು ಕೋಟಿ ಚಿಲ್ಲರೆ ಆಗುತ್ತೆ. ಈಗ ಅರುವತ್ತು ಕೋಟಿ ಅಂತ ಕೇಳ್ತಾ ಇದ್ದೀರಿ. ನೀವು ನ್ಯಾಯ ಕೊಡೋ ಜಾಗದಲ್ಲಿದ್ದೀರಿ, ಅನ್ಯಾಯ ಮಾಡೋ ಜಾಗದಲ್ಲಿಲ್ಲ, ಮೋಸ ಮಾಡೋ ಜಾಗದಲ್ಲಿಲ್ಲ. ಇದು.